ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪಿಗೆ ಮುಖಭಂಗ ಆಗಿದ್ರೆ ಭಾರತದ ಪ್ರಧಾನಿ ಮೋದಿಯವರಿಗೆ ಒಂದು ಬೃಹತ್ ರಾಜತಾಂತ್ರಿಕ ಗೆಲುವು ಸಿಕ್ಕಿದೆ. ಯಾಕೆ, ಹೇಗೆ ಅಂತ ಹೇಳ್ತೇನೆ. ಅಫ್ಘಾನಿಸ್ತಾನ, ಹೌದು, ತಾಲಿಬಾನ್ ಆಳ್ವಿಕೆಯಲ್ಲಿರೋ ಅಫ್ಘಾನಿಸ್ತಾನ ಭಾರತಕ್ಕೆ ಬಾಗ್ರಾಮ್ ಏರ್ಬೇಸ್ ಅನ್ನ ಕೊಡುಗೆಯಾಗಿ ನೀಡಿದೆ. ಈ ಒಂದೇ ಒಂದು ನಡೆಗಿಂದ ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನ ಎರಡೂ ಕಡೆಯಿಂದ, ಅಂದ್ರೆ ಪೂರ್ವ ಮತ್ತು ಪಶ್ಚಿಮ ಎರಡೂ ಕಡೆಯಿಂದ ಸಿಕ್ಕಿಬಿದ್ದಿದೆ. ಇನ್ನು ಚೀನಾ, ಡ್ರ್ಯಾಗನ್ ಚೀನಾ ಇದನ್ನ ಕೇಳಿ ನಡುಗಿ ಹೋಗಿದೆ. ಯಾಕಂದ್ರೆ ಈ ಬಾಗ್ರಾಮ್ ಏರ್ಬೇಸ್ನಿಂದ ಚೀನಾದ ಸೂಕ್ಷ್ಮ ಪರಮಾಣು ತಾಣಗಳು ಕೇವಲ ಕೇವಲ ಒಂದೇ ಗಂಟೆಯ ದೂರದಲ್ಲಿವೆ. ಏನಿದು ಘಟನೆ? ಇದರ ಹಿಂದೆ ಇರೋ ಕಥೆಯಾದ್ರೂ ಏನು? ಇದರಿಂದ ಭಾರತಕ್ಕೆ ಆಗೋ ಲಾಭವಾದ್ರೂ ಏನು? ಪಾಕಿಸ್ತಾನ ಮತ್ತು ಚೀನಾ ಯಾಕೆ ಇಷ್ಟೊಂದು ಹೆದರ್ತಾ ಇವೆ? ಎಲ್ಲವನ್ನ ಹೇಳ್ತೀನಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಯಾಕಂದ್ರೆ ಇದು ಕೇವಲ ಒಂದು ನ್ಯೂಸ್ ಅಲ್ಲ, ಇದು ಭಾರತದ ಮುಂದಿನ 50 ವರ್ಷಗಳ ಸುರಕ್ಷತೆಯನ್ನ ನಿರ್ಧಾರವನ್ನ ಮಾಡುವಂತಹ ಒಂದು ಮಾಸ್ಟರ್ ಸ್ಟ್ರೋಕ್ ಆಗಿದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ನಾವು ಅಮೆರಿಕದ ಕತೆಗೆ ಬರೋಣ. ಈ ಬಾಗ್ರಾಮ್ ಏರ್ಬೇಸ್ ಅನ್ನೋದು ಸಾಮಾನ್ಯವಾದದಲ್ಲ. ಇದು ಅಫ್ಘಾನಿಸ್ತಾನದಲ್ಲಿದ್ದ ಅಮೆರಿಕದ ಅತ್ಯಂತ ದೊಡ್ಡ, ಅತ್ಯಂತ ಪ್ರಮುಖ ಸೇನಾ ವಾಯುನೆಲೆ. ಅಮೆರಿಕ ಅಫ್ಘಾನಿಸ್ತಾನದಲ್ಲಿ 20 ವರ್ಷಗಳ ಕಾಲ ಯುದ್ಧ ಮಾಡಿದ್ದೇ ಈ ಏರ್ಬೇಸ್ನಿಂದ. ಸಾವಿರಾರು ಕೋಟಿ ಡಾಲರನ್ನ ಖರ್ಚು ಮಾಡಿ ಅಲ್ಲಿ ರನ್ವೇ, ಹ್ಯಾಂಗರ್ಗಳು ಮತ್ತು ಪಾರ್ಕಿಂಗ್ ಸ್ಪಾಟ್ಗಳು, ಸಣ್ಣ ನಗರವನ್ನೇ ಅಮೆರಿಕ ನಿರ್ಮಿಸಿತ್ತು. 2021ರಲ್ಲಿ ಅಮೆರಿಕ ಅಫ್ಘಾನಿಸ್ತಾನದಿಂದ ರಾತ್ರೋರಾತ್ರಿ ಪಲಾಯನ ಮಾಡಿದಾಗ ಅವರು ಈ ಬಗ್ರಾಮ್ ಏರ್ಬೇಸ್ ಅನ್ನ ತಾಲಿಬಾನ್ಗಳಿಗೆ ಬಿಟ್ಟುಕೊಟ್ಟು ಹೋಗಬೇಕಾಯಿತು. ಇದು ಅಮೆರಿಕದ ದೊಡ್ಡ ಸೋಲು ಅಂತಾನೆ ಬಿಂಬಿತವಾಗಿತ್ತು. ಈಗ ಬನ್ನಿ ಡೊನಾಲ್ಡ್ ಟ್ರಂಪ್ ಅವರ ಕತೆಗೆ. ಟ್ರಂಪ್ ತಮ್ಮ ಎಲೆಕ್ಷನ್ ಕ್ಯಾಂಪೇನ್ನಲ್ಲಿ ಏನ್ ಹೇಳಿದ್ರು ಗೊತ್ತಾ? ನಾನು ಮತ್ತೆ ಅಧಿಕಾರಕ್ಕೆ ಬಂದ್ರೆ ಆ ಬಾಗ್ರಾಮ್ ಏರ್ಬೇಸ್ ಅನ್ನ ವಾಪಸ್ ಪಡಿತೀನಿ, ತಾಲಿಬಾನರಿಗೆ ಧಮಕಿ ಹಾಕ್ತೀನಿ, ನೀವು ಬಾಗ್ರಾಮ್ ನಮಗೆ ಕೊಡಲಿಲ್ಲ ಅಂದ್ರೆ ನಿಮ್ಮ ಕತೆ ಮುಗೀತು ಅಂತ ಹೀಗೆಲ್ಲ ಭಾಷಣವನ್ನ ಬಿಗಿತಾ ಇದ್ರು. ಆದ್ರೆ ಈಗ ನೋಡಿ, ಲೇಟೆಸ್ಟ್ ಆಗಿ ಬಂದಿರೋ ಮೀಡಿಯಾ ರಿಪೋರ್ಟ್ಗಳ ಪ್ರಕಾರ ಅಫ್ಘಾನಿಸ್ತಾನ ಅದೇ ಬಾಗ್ರಾಮ್ ಏರ್ಬೇಸ್ ಅನ್ನ ಅಮೆರಿಕಾಗೆ ಕೊಡೋ ಬದಲು ಯಾರಿಗೆ ಆಫರ್ ಮಾಡಿದೆ ಗೊತ್ತಾ? ಅದು ಭಾರತಕ್ಕೆ. ಹೌದು, ಈ ನ್ಯೂಸ್ ಕೇಳಿದ ತಕ್ಷಣ ವೈಟ್ ಹೌಸ್ನಲ್ಲಿ ಟ್ರಂಪ್ ಪರಿಸ್ಥಿತಿ ಏನಾಗಿರ್ಬೇಡ. ಇದು ಅಮೆರಿಕಾಗೆ, ಅದರಲ್ಲೂ ವಿಶೇಷವಾಗಿ ಟ್ರಂಪರ ಪಾಲಿಸಿಗೆ ಅತಿ ದೊಡ್ಡ ಮುಖಭಂಗ ಅಂತಾನೆ ಹೇಳ್ಬಹುದು. ಅವರಿಗೆ ಸಿಗಬೇಕಾಗಿದ್ದು ಭಾರತದ ಮಡಿಲಿಗೆ ಬಿದ್ದಿದೆ. ಇದೇ ಕಾರಣಕ್ಕೆ ನಾವು ಹೇಳಿದ್ದು ಟ್ರಂಪ್ ಸೋತ್ರು ಅಂತ. ಹೌದು, ಈಗ ಬರೋಣ ನಮ್ಮ ಪಾಕಿಸ್ತಾನದ ಕತೆಗೆ. ಇಸ್ಲಾಮಾಬಾದ್ನಲ್ಲಿ ಕೂತ ಶಹಬಾಜ್ ಶರೀಫ್ ಮತ್ತು ಪಾಕ್ ಆರ್ಮಿ ಜನರಲ್ಗಳಿಗೆ ಈ ನ್ಯೂಸ್ ಕೇಳಿ ಎದೆ ಬಡಿತವೇ ನಿಂತು ಹೋಗಿರಬೇಕು. ಯಾಕಂದ್ರೆ ಸ್ನೇಹಿತರೆ, ಮ್ಯಾಪ್ ಅನ್ನ ಒಮ್ಮೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಪಾಕಿಸ್ತಾನಕ್ಕೆ ಇದ್ದ ದೊಡ್ಡ ಧೈರ್ಯ ಅಂದ್ರೆ ನಮಗೆ ಶತ್ರು ಇರೋದೇ ಪೂರ್ವದಲ್ಲಿ ಮಾತ್ರ. ಅಂದ್ರೆ ಭಾರತದ ಜೊತೆಗಿನ LOC ಅಂದ್ರೆ ಲೈನ್ ಆಫ್ ಕಂಟ್ರೋಲ್, ಪಶ್ಚಿಮದ ಗಡಿ ಅಂದ್ರೆ ಅಫ್ಘಾನಿಸ್ತಾನದ ಜೊತೆಗಿನ ಡ್ಯುರಾಂಡ್ ಲೈನ್ ಬಗ್ಗೆ ಅವರಿಗೆ ದೊಡ್ಡ ಚಿಂತನೆ ಇರಲಿಲ್ಲ. ಯಾಕಂದ್ರೆ ಅಫ್ಘಾನಿಸ್ತಾನದಲ್ಲಿ ಅವರದ್ದೇ ಕೈಗೊಂಬೆ ತಾಲಿಬಾನ್ ಸರ್ಕಾರ ಇದೆ ಅಂತ ಅವರು ಅಂದ್ಕೊಂಡಿದ್ರು. ಆದ್ರೆ ಈಗಿನ ಪರಿಸ್ಥಿತಿ ನೋಡಿ, ಭಾರತಕ್ಕೆ ಬಾಗ್ರಾಮ್ ಏರ್ಬೇಸ್ ಸಿಕ್ಕರೆ ಅಥವಾ ಸಿಕ್ಕಿದೆ ಅನ್ನೋ ರಿಪೋರ್ಟ್ ನಿಜವಾದ್ರೆ ಏನಾಗಬಹುದು? ಪೂರ್ವದಲ್ಲಿ ಭಾರತದ ಸೈನ್ಯ ಮತ್ತು ಏರ್ಫೋರ್ಸ್ ರೆಡಿ ಇದೆ. ಇನ್ನು ಪಶ್ಚಿಮದಲ್ಲಿ ಈಗ ಅಫ್ಘಾನಿಸ್ತಾನದ ಬಾಗ್ರಾಮ್ ಏರ್ಬೇಸ್ನಲ್ಲಿ ಭಾರತದ ಫೈಟರ್ ಜೆಟ್ಗಳು, ಡ್ರೋನ್ಗಳು ಮತ್ತು ಸೈನಿಕರು ಬಹುಶಃ ಇರಬಹುದು. ಅಂದ್ರೆ ಪಾಕಿಸ್ತಾನ ಈಗ ಟೂ ಫ್ರಂಟ್ ವಾರ್ ಅಂದ್ರೆ ಎರಡು ಮುಖದ ಯುದ್ಧದ ಪರಿಸ್ಥಿತಿಯಲ್ಲಿ ಪೂರ್ತಿಯಾಗಿ ಸಿಕ್ಕಿಬಿದ್ದಿದೆ. ಭಾರತ ಪಾಕಿಸ್ತಾನದ ಮೇಲೆ ಏನಾದರೂ ಆಕ್ಷನ್ ತಗೋಬೇಕು ಅಂದ್ರೆ ಕೇವಲ ಪೂರ್ವದಿಂದ ಮಾತ್ರವಲ್ಲ, ಈಗ ಪಶ್ಚಿಮದಿಂದಲೂ ಅಂದ್ರೆ ಅಫ್ಘಾನಿಸ್ತಾನದ ನೆಲದಿಂದಲೂ ದಾಳಿಯನ್ನ ಮಾಡಬಹುದು. ಇದು ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತಾಗಿದೆ. ಸ್ವಲ್ಪ ದಿನಗಳ ಹಿಂದೆ ಪಾಕಿಸ್ತಾನದ ನಾಯಕರು ಸೌದಿ ಅರೇಬಿಯಾದ ಮೇಲೆ ಅಟ್ಯಾಕ್ ಆದ್ರೆ ಅದು ಪಾಕಿಸ್ತಾನ ಮೇಲೆ ಅಟ್ಯಾಕ್ ಇದ್ದ ಹಾಗೆ ಅಂತೆಲ್ಲ ಡೈಲಾಗನ್ನ ಹೊಡಿತಾಗಿದ್ರು. ಈಗ ನೋಡಿ, ಅಫ್ಘಾನಿಸ್ತಾನವೇ ಭಾರತಕ್ಕೆ ಏರ್ ಸ್ಪೇಸ್ ಮತ್ತು ಏರ್ ಬೇಸ್ ಅನ್ನ ಕೊಟ್ಟಿದೆ. ಇದರ ಅರ್ಥ ನಾಳೆ ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ದಾಳಿಯನ್ನ ಮಾಡಿದ್ರೆ ಅದು ಭಾರತದ ಏರ್ಬೇಸ್ ಮೇಲೆ ಮಾಡಿದ ದಾಳಿ ಅಂತನೂ ಪರಿಗಣಿಸಬಹುದು. ಅಷ್ಟೇಗೆಲ್ಲ, ಪಾಕಿಸ್ತಾನದ ಒಳಗೆ ಈಗಾಗಲೇ ಎರಡು ದೊಡ್ಡ ತಲೆನೋವುಗಳಿವೆ. ಮೊದಲನೇದು ಟಿಟಿಪಿ ಅಂದ್ರೆ ತೆಹರೀಕಿ ತಾಲಿಬಾನ್ ಪಾಕಿಸ್ತಾನ್. ಇದು ಪಾಕಿಸ್ತಾನಿ ತಾಲಿಬಾನ್. ಇವರು ಪಾಕ್ ಆರ್ಮಿ ಮೇಲೆ ದಿನನಿತ್ಯ ದಾಳಿಯನ್ನ ಮಾಡ್ತಿದ್ದಾರೆ. ಇವರು ಇರೋದೇ ಅಫ್ಘಾನ್ ಪಾಕ್ ಗಡಿಯಲ್ಲಿ. ಇನ್ನು ಬಲೂಚಿಸ್ತಾನದ ಸ್ವಾತಂತ್ರ್ಯ ಹೋರಾಟಗಾರರು ಚೀನಾ ಮತ್ತು ಪಾಕಿಸ್ತಾನ್ನ ಸಿಪಿಇಸಿ ಪ್ರಾಜೆಕ್ಟ್ಗೆ ದೊಡ್ಡ ತಲೆನೋವಾಗಿದ್ದಾರೆ. ಈಗ ಭಾರತ ಬಾಗ್ರಾಮ್ನಲ್ಲಿ ಬಂದು ಕೂತ್ರೆ ಪಾಕಿಸ್ತಾನದ ಈ ಎರಡೂ ವೀಕ್ ಪಾಯಿಂಟ್ಗಳು ಭಾರತದ ಕಣ್ಗಾವಲಿಗೆ ನೇರವಾಗಿ ಸಿಗ್ತವೆ. ಖೈಬರ್ ಪಖ್ತುಂಖ್ವಾ ಇರಲಿ, ಬಲೂಚಿಸ್ತಾನ್ ಇರಲಿ, ಭಾರತಕ್ಕೆ ಅಲ್ಲಿನ ಆಗುಹೋಗುಗಳ ಮೇಲೆ ಹದ್ದಿನ ಕಣ್ಣಿಡಲು ಮತ್ತು ಬೇಕಾದಾಗ ಆಟ ಆಡಿಸಲು ಒಂದು ಅದ್ಭುತವಾದ ಜಾಗ ಸಿಕ್ಕಂತಾಗಿದೆ. ಪಾಕಿಸ್ತಾನ ನಿಜವಾಗಿಯೂ ಎರಡು ಕಡೆಯಿಂದ ಲಾಕ್ ಆಗಿದೆ. ಈ ಡೀಲ್ನಿಂದ ಪಾಕಿಸ್ತಾನಕ್ಕಿಂತ ಹೆಚ್ಚು ಭಯ ಬಂದಿರೋದು ಚೀನಾಕ್ಕೆ. ಹೌದು, ಝಿ ಜಿನ್ಪಿಂಗ್ಗೆ ಇದು ದೊಡ್ಡ ಶಾಕ್ ಆಗಿದೆ. ಯಾಕಂತೀರಾ? ಈ ಬಾಗ್ರಾಮ್ ಏರ್ಬೇಸ್ ಇರೋದು ಅಫ್ಘಾನಿಸ್ತಾನದ ಉತ್ತರ ಮತ್ತು ಪೂರ್ವದಲ್ಲಿ. ಅಲ್ಲಿಂದ ಚೀನಾದ ಕಿನ್ಜಿಯಾನ್ ಪ್ರಾಂತ್ಯಕ್ಕೆ ಕೇವಲ 1 ಗಂಟೆಯ ಹಾರಾಟ. ಅಂದ್ರೆ ಭಾರತದ ಅತ್ಯಾಧುನಿಕ ಫೈಟರ್ ಜೆಟ್, ಉದಾಹರಣೆಗೆ ರಫೇಲ್ ಅಥವಾ ಸುಖೋಯ್ ಇದ್ರೆ ಬಾಗ್ರಾಮ್ನಿಂದ ಟೇಕ್ ಆಫ್ ಆದ್ರೆ ಕೇವಲ 60 ನಿಮಿಷಗಳಲ್ಲಿ ಚೀನಾದ ನ್ಯೂಕ್ಲಿಯರ್ ಸೈಟ್ಗಳ ಮೇಲೆ ಹಾರಾಡಬಹುದು. ಚೀನಾ ಇಲ್ಲಿಯವರೆಗೆ ಏನು ಮಾಡ್ತಿತ್ತು ಅಂದ್ರೆ ಶ್ರೀಲಂಕಾದಲ್ಲಿ ಹಂಬನ್ಟೋಟಾ ಪೋರ್ಟ್, ಪಾಕಿಸ್ತಾನದಲ್ಲಿ ಗ್ವಾದರ್ ಪೋರ್ಟ್, ಹಾಗೆ ಮಾಲ್ಡೀವ್ಸ್ನಲ್ಲಿ ಬೇಸ್, ಹೀಗೆ ಮುತ್ತಿನ ಹಾರ ನೀತಿಯ ಮೂಲಕ ಭಾರತವನ್ನ ಸುತ್ತುವರಿಯಲು ಪ್ರಯತ್ನವನ್ನ ಮಾಡಿತ್ತು. ಹಿಂದೂ ಮಹಾಸಾಗರಕ್ಕೆ ತಮ್ಮ ಸ್ಪೈಶಿಪ್ ಅಂದ್ರೆ ಗೂಢಾಚಾರಿ ಹಡಗುಗಳನ್ನ ಕಳಿಸಿ ನಮ್ಮ ಮಿಸೈಲ್ ಟೆಸ್ಟ್ಗಳ ಮೇಲೆ ಕಣ್ಣಿಡ್ತಾಗಿತ್ತು. ನಮ್ಮ ಗಡಿಗಳಲ್ಲಿ ಸ್ಪೈ ಬಲೂನ್ಗಳನ್ನ ಹಾರಿಸ್ತಾಗಿತ್ತು. ಈಗ ನೋಡಿ, ಆಟ ಪೂರ್ತಿಯಾಗಿ ಉಲ್ಟಾ ಹೊಡೆದಿದೆ. ಭಾರತಕ್ಕೆ ಬಾಗ್ರಾಮ್ ಸಿಕ್ಕರೆ ನಾವು ಚೀನಾದ ಯಾವ ಪ್ರದೇಶಗಳ ಮೇಲೂ ಸಹ ಕಣ್ಣಿಡಬಹುದು. ಸ್ನೇಹಿತರೆ, ಚೀನಾದ ಬಹುತೇಕ ನ್ಯೂಕ್ಲಿಯರ್ ಮಿಸೈಲ್ ಸೈಲಸ್ಗಳು ಮತ್ತು ಟೆಸ್ಟಿಂಗ್ ಸೈಟ್ಗಳು ಇರೋದೇ ಈ ಕಿನ್ಜಿಯಾಂಗ್ ಪ್ರಾಂತ್ಯದಲ್ಲಿ. ಭಾರತ ಈಗ 24/7 ಅವುಗಳ ಮೇಲೆ ಲೈವ್ ಆಗಿ ಕಣ್ಣಿಡಬಹುದು. ಇನ್ನು ಚೀನಾದ ಮಹತ್ವಾಕಾಂಕ್ಷೆಯ ಬಿಆರ್ಐ ಅಂದ್ರೆ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಮತ್ತು ಸಿಪಿಇಸಿ ಅಂದ್ರೆ ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಹಾದು ಹೋಗೋದೇ ಈ ಪ್ರದೇಶದ ಮೂಲಕ.
ಭಾರತ ಈಗ ಈ ಇಡೀ ಕಾರಿಡಾರ್ನ ಕುತ್ತಿಗೆ ಮೇಲೆ ಕೈ ಇಟ್ಟ ಹಾಗೆ ಆಗಿದೆ. ಇನ್ನು ಕಿನ್ಜಿಯಾಂಗ್ನಲ್ಲಿ ಚೀನಾ ಉಯ್ಗರ್ ಮುಸ್ಲಿಮರ ಮೇಲೆ ದೌರ್ಜನ್ಯವನ್ನ ನಡೆಸ್ತಾ ಇದೆ ಅನ್ನೋ ಆರೋಪವಿದೆ. ಅಲ್ಲಿ ಏನು ನಡೀತಾ ಇದೆ ಅನ್ನೋ ನಿಖರವಾದ ಇಂಟೆಲಿಜೆನ್ಸ್ ಈಗ ಭಾರತಕ್ಕೆ ನೇರವಾಗಿ ಸಿಗುತ್ತೆ. ಚೀನಾ ಭಾರತದ ಮೇಲೆ ಕಣ್ಣಿಡಲು ಸಾವಿರಾರು ಕಿಲೋಮೀಟರ್ ದೂರದ ಸಮುದ್ರದಿಂದ ಹಡಗನ್ನ ತರಬೇಕಿತ್ತು. ಆದರೆ ಭಾರತ ಈಗ ಚೀನಾದ ಹಿತ್ತಲಲ್ಲೇ ಬಂದು ಕೂತು ಅವರ ನ್ಯೂಕ್ಲಿಯರ್ ಬಟನ್ ಮೇಲೆಗೆ ಕಣ್ಣಿಡುವ ಹಾಗೆ ಆಗಿದೆ. ಇದು ಚೀನಾಗೆ ಸಹಿಸಲಾಗದ ಸೋಲು. ಸರಿ, ಇಷ್ಟೆಲ್ಲ ಆಯ್ತು. ಆದ್ರೆ ನಿನ್ನೆ ಮೊನ್ನೆಯವರೆಗೂ ಪಾಕಿಸ್ತಾನದ ಸ್ನೇಹಿತನಂತೆ ಇದ್ದ ತಾಲಿಬಾನ್ ದಿಢೀರಾಗಿ ಭಾರತಕ್ಕೆ ಇಂತಹ ಒಂದು ಬಂಪರ್ ಆಫರ್ ಕೊಟ್ಟಿದ್ದಾದ್ರೂ ಯಾಕೆ? ಇದರ ಹಿಂದಿನ ಇನ್ಸೈಡ್ ಸ್ಟೋರಿ ಏನು ಸ್ನೇಹಿತರೆ? ಮೀಡಿಯಾ ರಿಪೋರ್ಟ್ಗಳು ಹೇಳೋ ಕತೆಗೆ ಬೇರೆಗಿದೆ. ಭಾರತಕ್ಕೆ ಈಗಾಗಲೇ ತಜಿಕಿಸ್ತಾನ್ ದೇಶದಲ್ಲಿ ಗಿಸ್ಸಾರ್ ಏರ್ಬೇಸ್ ಅಥವಾ ಐನಿ ಏರ್ಬೇಸ್ನ ಆಕ್ಸಿಸ್ ಇತ್ತು. ಇದು ಕೂಡ ಪಾಕಿಸ್ತಾನ ಮತ್ತು ಚೀನಾ ಮೇಲೆ ಕಣ್ಣಿಡಲು ನಮಗೆ ಸಹಾಯವನ್ನ ಮಾಡ್ತಿತ್ತು. ಆದ್ರೆ ಈ ಗಿಸ್ಸಾರ್ ಏರ್ಬೇಸ್ ಇದೆಯಲ್ಲ, ಇದು ಭಾರತದ ಬಳಿ ಇರೋದು ಪಾಕಿಸ್ತಾನದ ಅಣ್ಣ ಸೌದಿ ಅರೇಬಿಯಾಗೆ ಇಷ್ಟ ಇರಲಿಲ್ಲ. ಅವರು ತಜಿಕಿಸ್ತಾನ ಮೇಲೆ ನಿರಂತರವಾಗಿ ಒತ್ತಡವನ್ನ ಹಾಕ್ತಿದ್ರು, ನೀವು ಭಾರತಕ್ಕೆ ಕೊಟ್ಟಿರೋ ಆಕ್ಸಿಸ್ ಅನ್ನ ವಾಪಸ್ ಪಡೀರಿ ಅಂತ. ಈ ಒತ್ತಡಕ್ಕೆ ಮಣಿದು ತಜಿಕಿಸ್ತಾನ್ ಭಾರತದ ಜೊತೆಗಿನ ಸಂಬಂಧವನ್ನ ಹಾಳು ಮಾಡಿಕೊಳ್ಳಲು ಇಷ್ಟಪಡದೆ ಒಂದು ಬೇರೆಯದೇ ದಾರಿಯನ್ನ ಹುಡುಕಲು ಭಾರತದ ಜೊತೆ ಚರ್ಚೆಯನ್ನ ಮಾಡ್ತು. ಇದೇ ಸಮಯದಲ್ಲಿ ತಾಲಿಬಾನ್ ಆಡಳಿತದ ಅಫ್ಘಾನಿಸ್ತಾನ ಭಾರತದ ಜೊತೆ ಸಂಬಂಧವನ್ನ ಸುಧಾರಿಸಲು ತುದಿಗಾಲಲ್ಲಿ ನಿಂತಿತ್ತು. ಹಾಗಾದ್ರೆ ತಾಲಿಬಾನ್ಗೆ ಭಾರತದ ಸ್ನೇಹ ಯಾಕೆ ಬೇಕು ಸ್ನೇಹಿತರೆ? ಪಾಕಿಸ್ತಾನದ ಡಬಲ್ ಗೇಮ್ ತಾಲಿಬಾನ್ಗೆ ಅರ್ಥ ಆಗಿದೆ. ಪಾಕಿಸ್ತಾನ ಒಂದು ಕಡೆ ತಾಲಿಬಾನ್ಗೆ ಸಪೋರ್ಟ್ ಮಾಡಿದ ಹಾಗೆ ಮಾಡಿ ಇನ್ನೊಂದು ಕಡೆ ಅಮೆರಿಕದಿಂದ ದುಡ್ಡನ್ನ ಪಡಿತಾ ಇತ್ತು. ಟಿಟಿಪಿ ವಿಷಯದಲ್ಲಿ ಪಾಕಿಸ್ತಾನ ಮತ್ತು ತಾಲಿಬಾನ್ ನಡುವೆ ಈಗಾಗಲೇ ಗುಂಡಿನ ಚಕಮಕಿ ಕೂಡ ನಡೀತಾ ಇದೆ. ಶತ್ರುವಿನ ಶತ್ರು ಮಿತ್ರ ಅನ್ನೋ ಹಾಗೆ ಪಾಕಿಸ್ತಾನದ ಶತ್ರು ಭಾರತ ತಾಲಿಬಾನರಿಗೆ ಮಿತ್ರನಾಗಿ ಕಾಣಿಸ್ತಾ ಇದೆ. ಇನ್ನು ಅಮೆರಿಕ ಹೋದ್ಮೇಲೆ ಅಫ್ಘಾನಿಸ್ತಾನ ಆರ್ಥಿಕವಾಗಿ ದಿವಾಳಿಯಾಗಿದೆ. ಅವರಿಗೆ ಜಗತ್ತಿನಲ್ಲಿ ಮಾನ್ಯತೆ ಬೇಕು, ದುಡ್ಡು ಬೇಕು. ಭಾರತ ಅಫ್ಘಾನಿಸ್ತಾನದಲ್ಲಿ ಈಗಾಗಲೇ ಪಾರ್ಲಿಮೆಂಟ್, ಡ್ಯಾಮ್ಗಳು, ರಸ್ತೆಗಳನ್ನ ಕಟ್ಟಿಸಿಕೊಟ್ಟಿದೆ. ಭಾರತ ಮಾತ್ರವೇ ಈಗ ನಮಗೆ ಸಹಾಯ ಮಾಡಬಲ್ಲದು ಅಂತ ತಾಲಿಬಾನ್ಗೆ ಗೊತ್ತಾಗಿದೆ. ಇದರಲ್ಲಿ ಕರ್ಮ ಅನ್ನೋ ಒಂದು ಅಂಶವೂ ಇದೆ. ಭಾರತ ಇರಾನ್ನಲ್ಲಿ ಚಾಬಹಾರ್ ಪೋರ್ಟ್ ಅನ್ನ ಡೆವಲಪ್ ಮಾಡಿತ್ತು. ಯಾಕಂದ್ರೆ ಪಾಕಿಸ್ತಾನ ನಮಗೆ ಅಫ್ಘಾನಿಸ್ತಾನಕ್ಕೆ ದಾರಿ ಕೊಡ್ತಿರ್ಲಿಲ್ಲ. ಈ ಚಾಬಹಾರ್ ಮೂಲಕ ನಾವು ಅಫ್ಘಾನಿಸ್ತಾನವನ್ನ ತಲುಪಬಹುದಿತ್ತು. ಆದ್ರೆ ಅಮೆರಿಕ ಇರಾನ್ ಮೇಲೆ ಸ್ಯಾಂಕ್ಷನ್ ಅನ್ನ ಹಾಕಿ ಭಾರತದ ಈ ಚಾಬಹಾರ್ ಪೋರ್ಟ್ ಪ್ರಾಜೆಕ್ಟ್ಗೂ ಸಹ ಅಡ್ಡಗಾಲನ್ನ ಹಾಕಿತ್ತು. ಈಗ ನೋಡಿ, ಅಮೆರಿಕ ನಮ್ಮ ನೆಲದ ದಾರಿಯನ್ನ ಅಂದ್ರೆ ಚಾಬಹಾರ್ ಮುಚ್ಚಲು ನೋಡಿದ್ರೆ ತಾಲಿಬಾನ್ ನಮಗಾಗಿ ವಾಯುಮಾರ್ಗವನ್ನ ಅಂದ್ರೆ ಬಾಗ್ರಮನ್ನ ತೆರೆದುಕೊಟ್ಟಿದೆ. ಅಮೆರಿಕ ಯಾವ ಏರ್ಬೇಸ್ಗಾಗಿ ಹಂಬಲಿಸ್ತಾಗಿತ್ತೋ ಅದೇ ಏರ್ಬೇಸ್ ಈಗ ಭಾರತಕ್ಕೆ ಸಿಗ್ತಾಗಿದೆ. ಸ್ನೇಹಿತರೆ, ತಾಜಿಕಿಸ್ತಾನದ ಒತ್ತಡ, ತಾಲಿಬಾನಿನ ಅವಶ್ಯಕತೆ ಮತ್ತು ಪಾಕಿಸ್ತಾನದ ಮೇಲಿನ ದ್ವೇಷ ಇವೆಲ್ಲವೂ ಸೇರಿ ಈ ಬೃಹತ್ ಆಫರ್ ಭಾರತದ ಮುಂದಿಡಲು ಕಾರಣವಾಗಿದೆ. ಈ ಎಲ್ಲಾ ಬೆಳವಣಿಗೆಗಳನ್ನ ಒಟ್ಟಾಗಿ ನೋಡಿದಾಗ ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ವಿದೇಶಾಂಗ ನೀತಿಯ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ತಂತ್ರಗಾರಿಕೆಯ ಒಂದು ಮಾಸ್ಟರ್ ಪೀಸ್ ಅಂತಾನೆ ಹೇಳಬಹುದು. ಭಾರತ ತಾಲಿಬಾನ್ ಸರ್ಕಾರವನ್ನ ಅಧಿಕೃತವಾಗಿ ಇನ್ನೂ ಗುರುತಿಸಿಲ್ಲ. ಆದರೂ ಕೂಡ ತಾಲಿಬಾನ್ ಜೊತೆ ಬ್ಯಾಕ್ ಡೋರ್ ಮಾತುಕತೆಯನ್ನ ನಡೆಸಿ ಅವರಿಂದ ಇಂತಹ ಒಂದು ಸ್ಟ್ರಾಟಜಿಕ್ ಅಸೆಟ್ ಅನ್ನ ಪಡೆದುಕೊಳ್ಳೋದು ಸಣ್ಣ ಮಾತಲ್ಲ. ಇದರಿಂದ ಭಾರತಕ್ಕೆ ಆಗಿರುವ ಗೆಲುವೇನು ಅಂತ ನೀವು ಕೇಳಬಹುದು. ಮೊದಲನೇದು ರಾಜತಾಂತ್ರಿಕ ಗೆಲುವು. ಅಮೆರಿಕ, ಚೀನಾ, ರಷ್ಯಾ ಎಲ್ಲರೂ ಯಾವ ಅಫ್ಘಾನಿಸ್ತಾನದಲ್ಲಿ ತಮ್ಮ ಆಟವನ್ನು ಆಡಲು ನೋಡ್ತಾ ಇದ್ರೋ ಅದೇ ಅಫ್ಘಾನಿಸ್ತಾನದ ಪ್ರಮುಖ ವಾಯುನೆಲೆ ಈಗ ಭಾರತದ ನಿಯಂತ್ರಣಕ್ಕೆ ಬರಲಿದೆ. ಇನ್ನು ಇದರಲ್ಲಿ ಸೇನಾ ಗೆಲುವು ಕೂಡ ಇದೆ. ಪಾಕಿಸ್ತಾನದ ವಿರುದ್ಧ ಟೂ ಫ್ರಂಟ್ ವಾರ್ ಸಾಮರ್ಥ್ಯ ನಮಗೆ ಸಿಕ್ಕಿದೆ. ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಗಿಲ್ಗಿಟ್ ಬಾಲ್ಟಿಸ್ತಾನ್ ಮೇಲೆ ಕಣ್ಣಿಡಲು ಇದು ಅತ್ಯುತ್ತಮ ಜಾಗವಾಗಿದೆ. ಇನ್ನು ಗುಪ್ತಚರ ಗೆಲುವು ಕೂಡ ಇದೆ. ಚೀನಾದ ನ್ಯೂಕ್ಲಿಯರ್ ಸೈಟ್ಗಳು, ಪಾಕಿಸ್ತಾನದ ಟೆರರ್ ಕ್ಯಾಂಪ್ಗಳು ಮತ್ತು ಸಿಪಿಇಸಿ ಎಲ್ಲವೂ ಈಗ ನಮ್ಮ ಸರ್ವೆಲೆನ್ಸ್ ವ್ಯಾಪ್ತಿಯಲ್ಲಿವೆ. ಒಟ್ನಲ್ಲಿ ಮೋದಿ ಗೆದ್ರು ಅನ್ನೋ ಮಾತು ಅಕ್ಷರಶಃ ನಿಜವಾಗಿದೆ. ಈ ಒಂದು ನಡೆಯಿಂದ ಭಾರತವು ಅಮೆರಿಕಾಗೆ ನಮಗೆ ನಿಮ್ಮ ಅವಶ್ಯಕತೆ ಇಲ್ವೇ ಇಲ್ಲ, ಪಾಕಿಸ್ತಾನಕ್ಕೆ ನೀವು ಈಗ ನಮ್ಮ ಬಲೆಗೆ ಬಿದ್ದಿದ್ದೀರಿ ಮತ್ತು ಚೀನಾಗೆ ನಿಮ್ಮ ಆಟ ಇನ್ಮುಂದೆ ನಡೆಯೋದಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ಸ್ನೇಹಿತರೆ, ಮಧ್ಯ ಏಷ್ಯಾದ ಈ ಗ್ರೇಟ್ ಗೇಮ್ ಸಂಪೂರ್ಣವಾಗಿ ಬದಲಾಗಿದೆ. ಬಾಗ್ರಾಮ್ ಏರ್ಬೇಸ್ ಭಾರತದ ಕೈಗೆ ಬಂದಿರೋದು ನಿಜವೇ ಆದಲ್ಲಿ ಇದು 21ನೇ ಶತಮಾನದ ಅತಿದೊಡ್ಡ ಜಿಯೋಪಾಲಿಟಿಕಲ್ ಶಿಫ್ಟ್ಗಳಲ್ಲಿ ಒಂದಾಗಿರಲಿದೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಮತ್ತು ಚೀನಾ ಕಡೆಯಿಂದ ಇದಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆ ಬರುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ? ಟ್ರಂಪ್ ಮುಂದೆ ಮೋದಿ ಗೆದ್ರ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.